ನಾನು ಯಾವಾಗ ಇದು ಪ್ರವೀಣ್ಗೆ ಅದೇ ಹೇಳ್ತಾ ಇದ್ದೆ. ಈಗ ಪ್ರವೀಣ್, ಈಗ ನಾವು ಯಾಕೆ ಅವ್ರು ಮಾತಾಡಬೇಕು, ಯಾಕೆ ಅವ್ರನ್ನ ಮಾತಾಡ್ಸಿಲ್ಲ ಅನ್ನೋಕೆ ಒಂದೇ ಕಾರಣ, ಇವಾಗ ನೀವು ತುಂಬ ಮಾತಾಡೋಕೆ ಹೋದರೆ ಓ ಏನು ಮಾಡಿಬಿಟ್ಟಿದ್ದೀರ ನೀವು ಅಂತಾರೆ.
ಹಾಂ ಹಾಂ
ಸಿನಿಮಾ ಆದಮೇಲೆ ಖಂಡಿತವಾಗ್ಲೂ ನೀವೇ ಮಾತಾಡಬೇಕು. ನಾನು ಬರೀ ಎಲ್ಲ ಒಂದೊಂದು ಲೈನಲ್ಲೇ ಕೇಳ್ತೀನಿ, ತುಂಬ ಪವರ್ ಪವರ್ಫುಲ್ಲಾಗಿ ಹೇಳ್ತಾ ಹೋಗ್ಬೇಕು.
ಸರಿ ಸರ್.
ತುಂಬ ಯಾವುದನ್ನು ಇದು ಮಾಡೋದು ಬೇಡ. ಸರ್, ನಿಮ್ಗೆ ಯಾಕೆ ಸಿನಿಮಾ ನೋಡಬೇಕು ಅನ್ಸುತ್ತೆ ಹೇಳಿ ಸರ್.
ಸರ್, ಇದೊಂದು ನವಿರಾದ ಪ್ರೇಮಕತೆ. ಈ ಹೇಳ್ಕೊಳಕ್ಕಾಗದೇ ಇರೋಂಥ ಒಂದು ಪ್ರೀತಿ ಇದರಲ್ಲಿದೆ ಸರ್.
ಹ್ಞೂ
ಅದು ಸಿನಿಮಾ ನೋಡಿದ್ರೇ ಅದರ ಮಜಾ ಗೊತ್ತಾಗೋದು.
ಹ್ಞೂ
ಹಾಗೆ ಒಂದು ಸೀರಿಯಸ್ನೆಸ್ಸು ಇದರಲ್ಲಿದೆ.
ಹ್ಞೂ
ಸುಮಾರು ಜನದ ಮನೇಲಿರೋ ಪೇರೆಂಟ್ಸು ಇದನ್ನು ನೋಡಲೇಬೇಕು ಅಂತ ನಾನು ಸ್ಟ್ರಾಂಗಾಗಿ ರೆಕಮೆಂಡ್ ಮಾಡ್ತೀನಿ ಸರ್.
ಯಾಕೆಂದರೆ ಸಿನಿಮಾ ನೋಡಿ ಆದಮೇಲೆ ನಾನು ಎರಡು ಮೂರು ಸರಿ ನೋಡಿದೆ, ಮತ್ತೆ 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 ನನ್ನ ನಿಮ್ಮನ್ನು ಮೀಟ್ ಹಾಕಿನ ಮುಂಚೆ ನೋಡಿದೆ. ಆ ಥಿಯೇಟ್ರಿಗೆ ಬಂದು ಹೊಡೆಯೋದು ಒಂದು ಲೇಡಿ, ತಿರ್ಗಾ ನೋಡಿದೆ, ಇದೇನೋ ಗಿಮ್ಮಿಕ್ ಮಾಡಿರ್ಬೇಕು ತಾಳು ಅಂದ್ಬಿಟ್ಟು ತಿರ್ಗಾ ಎರಡು ಮೂರು ಸರಿ ನೋಡಿದೆ. ಆವಾಗ ನನಗೆ ಅನ್ನಿಸ್ತು, ಇಲ್ಲ ಇದರಲ್ಲಿ ಏನೋ ಇದೆ ಅಂತ ನಾನು ಹಂಗೆ ಹಂಗೆ ಅಂದ್ಕೊಂಡು ಬಿಟ್ಮೇಲೆ ನನಗೆ ಈ ಸಿನಿಮಾ ಸಿಕ್ತು ಕೈಗೆ. ಆ ವಿಷಯದಲ್ಲಿ ನಾನು ನೋಡಿದಾಗ ಒಂದೇ ಅನ್ಸುತ್ತೆ, ಇದ್ದರೆ ಭೂಮಿ ಮೇಲೆ ನಿಮ್ಮಂಥ ತಂದೆ ಯಾರೂ ಬದುಕಿರಬಾರ್ದು ನಿಜವಾಗ್ಲೂ. ಎಲ್ಲರೂ ಮನುಷ್ಯರಾಗಿ ಹುಡ್ತೀವಿ, ಮನುಷ್ಯರನ್ನ ಮನುಷ್ಯರ ಥರ ಬಾಳಕ್ಕೆ ಬಿಡಬೇಕು. ಸೊ ಹಂಗಾಗಿ ಈ ಥರದ ಕ್ಯಾರೆಕ್ಟರ್ ನಾನು ಹೇಳ್ತಾ ಇರೋದು. ನಿಮ್ಮ ಥರ ಫಾದರು ಈ ಜಗತ್ತ ಮೇಲೆ ಯಾರೂ ಬದುಕಿರಬಾರ್ದು ಅಂತ ಒಬ್ಬ ಕ್ರೂರಿ ತಂದೆ. ಅವನು ಫಸ್ಟ್ ಆಫ್ ಆಲ್ ಮನುಷ್ಯನೇ ಅಲ್ಲ, ಮೃಗ ಅವನು.
ಸರ್, ಎಷ್ಟು ಇಂಪ್ಯಾಕ್ಟ್ ಮಾಡಿದ್ದೀರಾ ಸರ್?
ಆಯಿತಾ? ಅದನ್ನು ನಾನು ನಿಮ್ಮ ನಿಮ್ಮ ಕ್ಯಾರೆಕ್ಟರ್ ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀನಪ್ಪ ಯಾಕೆ ಸಿನಿಮಾ ನೋಡ್ಬೇಕು ಹೇಳು?
ಸರ್, ಅಂದರೆ ಅವರೆಲ್ಲ ಹೇಳ್ದಾಗೆ ನೀವು ಕೂಡ ಹೇಳ್ದಂಗೆ ಒಂದು ಒಳ್ಳೆ ಪ್ರೇಮ ಕತೆ, ಅದನ್ನು ಜನರು ತಿಳ್ಕೊಳ್ಳಿ ಅಥವಾ ಅವ್ರ ಜೀವನದಲ್ಲಿ ಆಗಿದ್ರೆ ಅಳವಡಿಸ್ಕೊಳ್ಳೋದಕ್ಕೆ ಅಥವಾ ಕನೆಕ್ಟ್ ಮಾಡ್ಕೊಳ್ಳೋದಕ್ಕೆ ಒಂದಿರ್ಬೋದು. ಇನ್ನೊಂದು, ನಾವು ಭಾಷೆ ಅಂತ ಎಲ್ಲ ಬಂದಾಗ ನಮ್ಮ ಹಳ್ಳಿ ಸೊಗಡಿನ, ನಮ್ಮ ಚಿಕ್ಕಬಳ್ಳಾಪುರ, ಈ ಒಂದು ಆಂಧ್ರ ಬಾರ್ಡ್ರನ್ ಭಾಷೆ, ಈ ಭಾಷೆನಲ್ಲಿ ಬಂದಿರೋ ಸಿನಿಮಾಗಳು ತುಂಬ ಕಡಿಮೆ, ಸಾಕಷ್ಟು ಕಡಿಮೆ. ಈ ಒಂದು ನಿಮ್ಮ ಜಂಗ್ಲಿಯಲ್ಲೆಲ್ಲ ನೀವು ಯೂಸ್ ಮಾಡಿದ್ರಿ ಬಿಟ್ಟರೆ ಈ ಸ್ಲ್ಯಾಂಗಲ್ಲಿ ಪೂರ್ತಿ ಒಂದು ಪೂರ್ತಿ ಸಿನಿಮಾನೇ ಈ ಒಂದು ಕಲ್ಚರಲ್ಲಿ ಬಂದಿರೋದು ಇದೇ ಫಸ್ಟ್ ಟೈಮು, ಅಂದರೆ ನಾವು ನೋಡಿದಂಥ ಸಿನಿಮಾಗಳಲ್ಲಿ.
ನಾವೇ ಯೂಸ್ ಮಾಡಿರೋದು
ಸೊ ನಮ್ಮ ಒಂದು ಈ ಥರದ್ದು ಒಂದು ಕಲ್ಚರ್ನ ಕೂಡ ನಮ್ಮ ಜನ ನೋಡಲಿ, ಅಲ್ಲಿ ಕೂಡ ಅಲ್ಲಿ ನಡೆಯುವಂಥ ಒಂದು ಎನ್ವಿರಾನ್ಮೆಂಟಲ್ ಒಂದು ಕಥೆಗಳು ಕೂಡ ಹೇಗಿರುತ್ತೆ ಅನ್ನೋದನ್ನು ಕೂಡ ನಮ್ಮ ಜನ ಅನುಭವಿಸ್ಲಿ, ಅದೊಂದು ಸೊಗಸನ್ನು ಕೂಡ ಅವ್ರು ನೋಡಲಿ ಅನ್ನೋದು.
ಕರೆಕ್ಟು. ಈಗ ಪ್ರತಿ ಶನಿವಾರ ಭಾನುವಾರ ಬೆಂಗಳೂರಲ್ಲಿ ಬಂದಿರುವಂಥ ಎಲ್ಲ ಎಲ್ಲ ಊರಿನವರು ಅವ್ರವ್ರ ಊರಿಗೆ ಹೋಗ್ತೀವಿ. ಎಲ್ಲ ಅವ್ರವ್ರ ಊರಿಗೆ ಹೋದಾಗ ಒಂದು ಹಳ್ಳಿ ಸೇರ್ತೀವಿ. ಆ ಹಳ್ಳಿಲಿಂದಲೇ ನಾವು ಇಲ್ಲಿಗೆ ಬಂದಿರೋದು ಬೆಂಗಳೂರಿಗೆ.
ಹೌದು,
ಸೊ ಹಳ್ಳಿಲಿ ನಡೆಯುವಂಥ ಒಂದು ನಿಜವಾದ ಪ್ರೇಮ ಕಥೆನೇ ಈ ಪಿಕ್ಚರ್ ರಾ, ಅದೇ ಅದೇನೇ ಇದು.
ರಾ ಪ್ರೇ ಹೌದು.
ಈಗೆಲ್ಲ ಆನ್ಲೈನ್ ಆಗೋಯ್ತು, ಅದು ಆಫ್ಲೈನು, ಡೈರೆಕ್ಟಾಗಿ ಹೋಗ್ಬೇಕು, ಲೈನೇ ಇಲ್ಲ ಅಲ್ಲಿ.
ಪ್ರೀತಿ
ಮತ್ತೆ ಆ ಭಾಷೆನ ತುಂಬಾ ಜನ ಎಂಜಾಯ್ ಮಾಡ್ತಾರೆ ಸರ್. ನಾವೇ ನಾವು ಆಕ್ಟ್ ಮಾಡ್ಬೇಕಾದ್ರೆ ಎಲ್ಲ ಆ ಯಮನ್ ಕೇನ್ ಆ ಯಮನ್ ಕೇನ್ ಬಂದಿರೋ ದೊಡ್ಡಗಳು ಈ ಮಾತುಗಳು ಅವೆಲ್ಲ ನಮ್ಗೆ ಎಷ್ಟು ಖುಷಿ ತಂದ್ಕೊಟ್ಟಿದೆ.
ಹೌದು ಹೌದು ಹೌದು, ಸೂಪರ್ ಆಯ್ತು. ಹೌದು ಹೌದು,
ಸೊ ಈ ಸ್ಟೋರಿ ಅದೆಲ್ಲ ಹೊರತುಪಡಿಸಿ ಒಂದ್ ಎಂಟರ್ಟೈನ್ಮೆಂಟ್ ಅಂತ ನೋಡಿದಾಗ್ಲೂ ಕೂಡ ಆ ಒಂದು ಪರ್ಸ್ಪೆಕ್ಟಿವ್ ಅಲ್ಲೂ ಕೂಡ ಇಷ್ಟ ಆಗುತ್ತೆ ಜನಕ್ಕೆ ಅಂತ.
ಇಷ್ಟ ಆಗುತ್ತೆ ಖಂಡಿತವಾಗ್ಲು. ಫೈನ್. ನೀವು ಸ್ವೀಟಿ ಅವರೇ?
ಸರ್, ನಮ್ಮ ಮೂವಿ ನೋಡಬೇಕಾದ್ರೆ ನಮ್ಮ ಹತ್ರ ತುಂಬ ರೀಸನ್ಸ್ ಇದೆ ಸರ್ ಯಾಕೆ ನೋಡಬೇಕು ಅಂತ.
ಹಾಂ,
ಯಾಕಂದರೆ ಫ್ಯಾಮಿಲಿ ಇರುತ್ತೆ ನಮ್ಮ ಮೂವಿದಲ್ಲಿ, ಲವ್ ಇದೆ, ಕಾಮಿಡಿ ಇದೆ. First of all main comedy ಇದೆ ಸರ್, ಆದಮೇಲೆ ಇದೆಲ್ಲ ಇದೆ. ಮತ್ತು ಏನಂತಾರೆ ಎಮೋಷನ್ ಇದೆ. ಸೊ ಮತ್ತು ಆಮೇಲೆ ಮ್ಯೂಸಿಕ್, ಫಸ್ಟು ಮ್ಯೂಸಿಕ್ಕೇ, ಮ್ಯೂಸಿಕ್ ಆದಮೇಲೆ ಕಾಮಿಡಿ ಸರ್, ಕಾಮಿಡಿ ಆದಮೇಲೆ ಲವ್, ಲವ್ ಆದಮೇಲೆ ಫ್ಯಾಮಿಲಿ, ಫ್ಯಾಮಿಲಿ ಆದಮೇಲೆ ಮತ್ತು ಎಮೋಷನ್. ಸೊ ಇದೆಲ್ಲ ಇದೆ ಸರ್, ತುಂಬ ರೀಸನ್ಸ್ ಇದೆ. ಸೊ ಎಲ್ಲರೂ ನೋಡಬೇಕು.
ಆದರೆ ನಿಮ್ಮ ಥರ ತಂದಿಕ್ಕೋರು ಯಾರು ಇರಬಾರ್ದು, ನಿಮ್ಮ ಥರ ತಂದಿರೋರು ಯಾರು ಇರಬಾರ್ದು,
ತಂದಿಕ್ಕವ್ರು
fitting fitting
fitting
fitting ಇಡೋರು ಯಾರು ಇರಬಾರ್ದು.
ಸರ್, ಅದೆಲ್ಲ ಹೇಳ್ಬೇಡ ಸರ್, ಅವರು ನೋಡ್ಬೇಕಲ್ವಾ, ಟ್ವೆಂಟಿ ಸೆಕೆಂಡ್ ನೋಡ್ಬೇಕಲ್ವಾ ಸರ್.
ನಿಮ್ಮೊಬ್ಬರೇ ಸಪ್ರೇಟಾಗಿ ಅಪ್ರಿಷಿಯೇಟ್ ಮಾಡಿ. ನಾನೇ ಕತೆ ಎಲ್ಲ ಹೇಳ್ತಾ ಇದ್ದೀನಿ ಕೂತ್ಕೊಂಡು. ಇವ್ರ ಪಾತ್ರ ನೀವು ನೋಡಿ ಹೆಂಗಿದೆ ಅಂದರೆ, ಎಂಥ ಎಷ್ಟು ಪ್ರಾಕ್ಟೀಸ್ ಮಾಡಿದ್ರು ಕಲಾವಿದರು ಕೆಲವ್ರ ಕೈಲಿ ಆಗಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಒಂದು ಮುದ್ದಾಗಿರೋ ಸಂಸಾರನ ಪ್ರೀ ಪ್ರೀತಿನ ಹೊಡೆದಾಕ್ತಾರೆ ಇವ್ರು ನೋಡಿ.
ತುಂಬ thanks. ಅಲ್ಲ ಸರ್, ನಾನು ಇಷ್ಟಪಡ್ತೇನಲ್ವಾ ಸರ್, ಅದು ಫಿಟ್ಟಿಂಗ್ ಏನಲ್ಲ, ನಾನು ಇಷ್ಟ.
ನೀನಮ್ಮ ನಿನ್ನ ಕಡೆಯಿಂದ?
ಅಣ್ಣ, ಈಗ ಎರಡು ಫ್ಯಾಮ್ಲಿಗಳಿರುತ್ತೆ. ಸೊ ಫ್ಯಾಮ್ಲಿ ಅಂದರೆ ಹೇಗಿರಬೇಕು, ಫ್ಯಾಮ್ಲಿ ಅಂದರೆ ಹೇಗಿರಬಾರ್ದು. ಸೊ ಲವರ್ಸ್ಗೆ ಯಾವ ಥರ ಸಪೋರ್ಟ್ ಮಾಡ್ತಾರೆ ಒಂದು ಫ್ಯಾಮ್ಲಿಲಿ, ಇನ್ನೊಂದು ಕಡೆ ಲವರ್ಸ್ಗೆ ಯಾವ ಥರ ಸಪೋರ್ಟ್ ಮಾಡಲ್ಲ, ಅದು ಮರ್ಯಾದೆ, ಆ ಮರ್ಯಾದೆ ಹೋಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟಿಂದ. ಸೊ ಎಲ್ಲರೂ ನೋಡ್ಬೇಕು ಆ್ಯಕ್ಚುಲಿ. ಅಂದರೆ ಅದ್ರಲ್ಲಿ ಬರೋ ಕ್ಯಾರೆಕ್ಟರ್ಗಳೆಲ್ಲ ಒಂದೊಂದು ರೀಸನ್ ಹೇಳುತ್ತೆ, ಅಂದರೆ ಒಂದೊಂದು ಸಂದೇಶ ಕೊಡುತ್ತೆ. ಈಗ ಸಿನಿಮಾ ಅಂದ್ರೆ ಒಂದು ಸಂದೇಶ ಕೊಡೋದು ಸಮಾಜಕ್ಕೆ. ಸೊ ಇದು ಸಂದೇಶ ಅಂದ್ರೆ ಯಾವ ಥರ ಇರಬೇಕು, ಯಾವ ಥರ ಇರಬಾರ್ದು ಅಂತ ತೋರಿಸುತ್ತೆ ಲವರ್ಸ್ಗಳಿಗೆ.
ನಾನು ಭೀಮಾ ಸಿನಿಮಾಲಿ ಇದೇ ಡ್ರಗ್ದು ಒಂದು ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿದೆ. ಲವ್‌ರೆಡ್ಡಿ ಸಿನಿಮಾ ಅಲ್ಲಿ ಡ್ರಗ್ಗಿನ್ನ ಭಯಂಕರವಾಗಿರೋದು ಲವ್, ಅದ್ರ ಸಂದೇಶ ಇಟ್ಕೊಂಡು ಸಿನಿಮಾ ಮಾಡಿರೋ, ಅದಕ್ಕೆ ಈ ಸಿನಿಮಾ ನೋಡಿ ನಾನು ಹೇಳ್ತೀನಿ.
Wow, wow, super ನಿಜವಾಗ್ಲೂ I think this is peaks of no everything. ಎಲ್ಲರೂ ಹೇಳಿರೋದಕ್ಕಿಂತ ಇದು ಪೀಕ್ ರೀಸನ್.
ನೀವು ಹೇಳಿ ಯಾಕೆ ಸಿನಿಮಾ ನೋಡಬೇಕು ಅಂತ?
ಸರ್,
ಪ್ರೊಡ್ಯೂಸ್ ಮಾಡಿದ್ದೀನಿ ಅದಕ್ಕೆ ನೋಡಬೇಕು.
ದುಡ್ಡು ಹಾಕಿದೀವಿ.
ಬಿಗಿನಿಂಗ್ ಒಂದು ಲೈನೇ ಇರುತ್ತೆ ಅಷ್ಟೇ ಸಿನಿಮಾದೊಂದು. ಪ್ರೀತಿನ ಹುಡುಗಿಗೆ ಪ್ರಪೋಸ್ ಮಾಡೋದೇ ಸಿನಿಮಾ ಕಂಪ್ಲೀಟ್ಲಿ ನನ್ನ ಪ್ರಕಾರ ಈ ಸಿನಿಮಾ ಅಂದರೆ. ಬಟ್ ಬಿಗಿನಿಂಗಿಂದ ಕೊನೆವರೆಗೂ ನಮ್ಮ ಡೈರೆಕ್ಟ್ರ್ ಆ ಸ್ಟೋರಿ ಲೈನ್ನ ಕರ್ಕೊಂಡು ಹೋಗಿ ತಗೊಂಡು ಹೋಗ್ಬಿಟ್ಟು ಕೊನೆವರೆಗೂ ತಗೊಂಡು ಬರ್ತಾರಲ್ಲ, ಆ ವೇ the ಕಂಪ್ಲೀಟಾಗಿ ತೊಗೊಂಡೋದು express of love. Love Reddy ಅಂದರೆ ಎಕ್ಸ್ಪ್ರೆಸ್ ಆಫ್ ಲವ್ ಅಷ್ಟೇ. ಅವ್ನು ಕೊನೆಯಲ್ಲಿ ಕೊನೆ ಸೀನ್ವರೆಗೂ ತೊಗೊಂಡು ಬಂದು ಎಡ್ಜ್ವರೆಗೂ ಕುಂಡಿಸ್ಕೊಂಡು ಅಳಿಸ್ತಾನಲ್ಲ, ಆ ಸೀನನ್ನು ನೋಡಲೇಬೇಕಂತ ಕೊನೆವರೆಗೂ ಕುತ್ಕೊಂತಾನೆ.
ನನಗೆ ಒಂದು ಕಾರ್ನರ್ ಅನ್ನಿಸ್ತು, ನಾನು ಯಾಕೆ ಈ ಲವ್‌ರೆಡ್ಡಿ ಕ್ಯಾರೆಕ್ಟರ್ ಮಾಡಬಾರ್ದು ಅನ್ನಿಸ್ತು.
ಅಯ್ಯೋ
ವಾ, ವಾ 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 ವಾ, ನಾನು ಅದೃಷ್ಟವಂತ ಹಾಗಾದ್ರೆ.
ನಿಜವಾಗ್ಲೂ ಆವಾಗ ಒಂದಂತೂ ಸತ್ಯ, ಇವ್ರು ಜೀವಂತವಾಗಿ ಬಿಡ್ತಾ ಇರಲಿಲ್ಲ.
ಅವ್ರು ನೋಡಿದ್ಬಿಟ್ಟು ಆಮೇಲೆ
ನಾನು ಓಡ್ ನಾನು ನಡ್ಕೊಂಬರೋ ಫೋರ್ಸೆ ಸತ್ತೋಗ್ಬಿಟ್ರು ಅವರು. ನನಗೆ ಆ ಹ್ಯೂಮರ್ ಎಲ್ಲ ಇಷ್ಟ ಗೊತ್ತಾ. ಅಂದರೆ ಇದು ಇದು ಫೋನಲ್ಲಿ ಬಂದಿದ್ದ ಫೋಟೋ ಒಂದು, ಅಲ್ಲಿ ಯಾರೋ ಒಬ್ರು ಬೇಕಪ್ಪ ಇದು, ಈ ಥರದ್ದೆಲ್ಲ ಸಖತ್ ಖುಷಿ ಆಯಿತು. ಆಮೇಲೆ ಸ್ಪೆಷಲಿ ನೀವು ಬಸ್ ಸ್ಟಾಪಲ್ಲೇ ಕೂತಿದ್ದಾಗ, ಸ್ಪೆಷಲಿ ಲವ್ ಮಾಡೋರು ಹುಡುಗ ಮತ್ತು ಹುಡುಗಿ ವಾರಾನ್ಗಟ್ಲೆ ತಿಂಗ್ಳಾನ್ಗಟ್ಲೆ ಮನೆಯಲ್ಲಿ ಉಪವಾಸ ಮಾಡು ಷಷ್ಠಿ ಅಂದರೆ ಮಾಡಲ್ಲ.
ನಿಜ ಸರ್.
ಲವ್ ಡಿಸಪಾಯಿಂಟ್ ಆಗೋದ್ರೆ ಊಟನೇ ಮಾಡಲ್ಲ, ಯಾರು ಎಲ್ಲಿರ್ತೀವಿ ಅನ್ನೋ ಜ್ಞಾನ ಇರಲ್ಲ.
ಹೌದು
ಹಂಗೆ ಪ್ರೀತಿ ಮಾಡೋ ಹುಡುಗ ಬೆಳಿಗ್ಗೆಯಿಂದ ಸಂಜೆವರೆಗೂ ಪಾಪ ಬಸ್ ಸ್ಟಾಪ್ನಲ್ಲೇ ಇದ್ದ ಅಂತ ನೀವು ಮತ್ತೆ ಬಸ್ ಇಳಿದು ಬಂದು ಮಾತಾಡ್ಬಿಟ್ಟು ಹಿಂಗೆ ಹೋಗೋವಾಗ ಎರಡು ಮಾತು ಹೇಳ್ಬಿಟ್ಟು ಹೋಗ್ತೀರ.
ಹೌದು
ಆವಾಗ ಸಿಕ್ಕಾಪಟ್ಟೆ ಅಂಟಾಗತ್ತದೆ, ಏನಯ್ಯ ಹಿಂಗಿರುತ್ತಲ್ಲಮ್ಮ ಪ್ಯೂರ್ ಹಾರ್ಟೆಡ್ಡು. ಇದೆಲ್ಲ ಒಂದು ಕಡೆ ಪ್ರೀತಿ ಮಾಡೋವಳು ತಾಯಿಯಾಗಿ, ಪ್ರೀತಿಸೋನು ತಾಯಿ ಆಗ್ತಾನೆ, ಅವಳು ತಾ ಪ್ರೀತಿಸೋನು ತಾಯಿ ಮನಸ್ಸಲ್ಲಿ ನೀನು ಚೆನ್ನಾಗಿರು ಬಟ್ ನಾನು ಇಷ್ಟ ಅಂತಾನೆ, ಬಟ್ ಪ್ರೀತಿಸೋಳು ನೀನು ನನಗೆ ಇಷ್ಟ, ನಾನು ನಿಂಗೆ ತಾಯಿ ಆಗಿರ್ತೀನಿ ಕೊನೆವರೆಗೂ, ಬಿಡು ಹಂಗೆ ಬದುಕೋಣ ಅನ್ನೋದನ್ನು ಬೇರೆ ರೀತಿ ಬೇರೆ ರೂಪದಲ್ಲಿ ಹೇಳ್ತೀರಾ.
ಹೌದು.
ವೈ ಸಿನಿಮಾ ಯಾಕೆ ನೋಡಬೇಕು ನೀವು ಹೇಳ್ತೀರಪ್ಪ?
ಸರ್, ಸಿನಿಮಾ ಯಾಕೆ ನೋಡ್ಬೇಕಂದ್ರೆ ಇದು ಲವ್ ಸ್ಟೋರಿ, ಲವ್‌ರೆಡ್ಡಿ ಅಲ್ಲ.
ಅದು ಗೊತ್ತು.
ಇಲ್ಲಿ ಈಗಿನ ಈಗ ಬರ್ತಿರೋ ಲವ್ ಸ್ಟೋರಿಗಳಲ್ಲಿ ಅಡಲ್ಟ್ ಕಂಟೆಂಟ್ ಇರ್ತದೆ, ಫ್ಯಾಮಿಲಿ ಸಮೇತ ನೋಡುವಂಥ ಲವ್ ಸ್ಟೋರಿಗಳು ತುಂಬ ಕಮ್ಮಿ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ
ಸೊ ಇದು ಫ್ಯಾಮಿಲಿ ಸಮೇತ ಹೋಗಿ ನೋಡುವಂಥ ಸಿನಿಮಾ.
ಎಸ್. ಆ ವಿಷಯದಲ್ಲಿ ಯಾಕೆ ನಿಮ್ಮ ಪ್ರೊಡ್ಯೂಸರ್ಸ್ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡ್ತೀನಿ ಅಂದರೆ, ಎಲ್ಲೂ ಈಗ ಸಿನಿಮಾ ಅಂದರೆ ಏನು ಮಾಡ್ತಾರೆ, ಗಾಂಧಿನಗರದಲ್ಲಿ ಹೀರೋ ಯಾರು ಹೀರೋಯಿನ್ ಯಾರು, ಅವಳನ್ನ ಹೆಸರಿ ತೋರಿಸೋಣ, ಇವನ ಹೆಸರಿ ಓಡಿಸೋಣ, ಅವಳನ್ನ ಏನೇನು ಮಾಡಿದ್ರೆ ಜನ ನೋಡ್ತಾರೆ, ಇವನ್ ಏನೇನು ಮಾಡಿದ್ರೆ ಜನ ನೋಡ್ತಾರೆ ಅಂತ ಮಾಡ್ತಾರೆ. ನೀವು ಹಂಗೆ ಮಾಡಲಿಲ್ಲ. ಹೇ ಒಂದು ಒಂದು ಫ್ಯಾಮಿಲಿ ನೋಡುವಂಥ ಸಿನಿಮಾ ಮಾಡೋಣ, ಎಲ್ರಿಗೂ ಟಚ್ ಆಗಲಿ ಅಂತ ಆ ವಿಷಯಕ್ಕೆ ನಿಮ್ಮ ಪ್ರೊಡ್ಯೂಸರ್ಸ್ನ ನಾನು ತುಂಬ ಖುಷಿಪಟ್ಟಿದ್ದು.
ನಮ್ಮ ಡೈರೆಕ್ಟರ್ ಸ್ಟಾರ್ಟ್ ಮಾಡಿದೆ ಆ್ಯಕ್ಚುಲಿ ಕೋವಿಡ್ ಪೀರಿಯಡಲ್ಲಿ.
ನನಗೆ ಆ್ಯಕ್ಚುಲಿ ಡೈರೆಕ್ಟ್ರು ತಪ್ಪು ತಿಳ್ಕೊಬೇಡಿ, ನಾನು ಕಂಪ್ಲೀಟ್ ಡೈರೆಕ್ಟರ್ನ ಈತನಲ್ಲೂ ನೋಡಿದೆ, ನಿಮ್ಮ ಡೈರೆಕ್ಟ್ರಲ್ಲೂ ನೋಡಿದೆ.
ಹ್ಞೂ
ಅದೇ ಕಷ್ಟ ಈತ ಕೂಡ ಪಟ್ಟಿದ್ದಾರೆ, ನಿಮ್ಮ ಡೈರೆಕ್ಟ್ರು ಕೂಡ ಪಟ್ಟಿದ್ದಾರೆ.
ಕರೆಕ್ಟ್, ನಿಜ.
ಯಾಕಂದರೆ ಆ ಭಾಷೆ ಪಾಪ ತೆಲುಗುವರಾದರೂ ತೊಗೊಂಬಂದು ಕನ್ನಡದ ಬಗ್ಗೆ ಮಾತಾಡೋದಾಗಲಿ, ಆ ಹೊಡೆದಾಡಿರೋದಾಗಲಿ ನನಗೆ ಗೊತ್ತಾಗತ್ತಲ್ಲಿ. ಈಗ ನಾನು ಡೈರೆಕ್ಟರ್ ಇದ್ದರೂ ಹೇಳ್ತಾ ಇದ್ದೆ, ನನಗೆ ಅವೆಲ್ಲ ಏನಿಲ್ಲ, ಯಾರಿದ್ರೆ ನನಗೇನು ಆಯಿತಾ, ಎರಡೂ ಗೊತ್ತಾಗತ್ತೆ, ಸೇಮ್ ಎಫರ್ಟ್ ಹಾಕಿರೋದು ಗೊತ್ತಾಗತ್ತೆ, ಒಂದು ಗೆಲುವಿಗೋಸ್ಕರ ಹೊಡೆದಾಡಿರೋದು ಗೊತ್ತಾಗತ್ತೆ. ಸಿ ಆ್ಯಸ್ ಎ ಹೀರೋ ಹೊಡೆದಾಡಿರೋದು ನನಗೆಲ್ಲ ಅರ್ಥ ಆಗುತ್ತೆ. ನಾನು ಸಿನಿಮಾ ಆದಮೇಲೆ ಮಾತಾಡಬೇಕು ಅಂತ ನಾನು ಸುಮ್ಮನೆ, ಯಾಕೆ ಸುಮ್ಮನೆ ನಾವು ಈಗಲೇ ಎಲ್ಲ ಕೊಚ್ಕೊಂಬಿಟ್ರೆ ಸಿನಿಮಾ ನೋಡಿದ್ಮೇಲೆ ಅವರೇನೋ ಅನ್ಕೊಳ್ಳೋದು ಬೇಡ, ಆದಮೇಲೆ ಮಾತಾಡ್ತಾ ಹೋಗೋಣ.
ಅವ್ರ ಬಾಂಡಿಂಗ್ ಸರ್ ಸಿನಿಮಾ.
What all the pains, ನೀವೇನು ಕಂಡ್ರಿ, ನಿಮಗೇನು ಅನ್ನಿಸ್ತು ಯಾಕೆ ನೋಡಿ. ಯಾವತ್ತೂ ನನಗೆ ಗೊತ್ತಿರೋಂಗೆ ಈಸಿಯಾಗಿ ಸಕ್ಸಸ್ ಯಾರಿಗೂ ಸಿಗಲಿಲ್ಲ.
ಸಿಗೋದು ಇಲ್ಲ. ಪೇಯ್ನ್ ಇರಬೇಕಂತೆ ತುಂಬ, ಅದೇ ನಿಜವಾದ ಸಕ್ಸಸ್ ಆಗೋದು. ಸೊ ಹಾಗಾಗಿ ಅದೆಲ್ಲವನ್ನು ದಾಟಿದ್ದೀರ ನೀವು. ಈಗಾಗಲೇ ಏನಾಗಿದೆ, ತೆಲುಗುಲಿ ರಿಲೀಸ್ ಆಗಿ ತುಂಬ ಒಳ್ಳೆಯ ಹೆಸರಾಗಿದೆ. ಅಲ್ಲೇನೋ ರಾಜಕೀಯ, ಏನು ರಾಜಕೀಯ, ಬೇರೆ ಬೇರೆ ಸಿನಿಮಾಗಳು ಬಂದು ಆವರಿಸ್ಕೊಂಡು ಪಾಪ ಯಾರೋ ಹೊಸಬರು ಬಂದಾಗ ಸೈಡಿಗೆ ತಳ್ಳಿಬಿಡೋದು. ಅದು ನೀವು ಒಂದು ಹತ್ತು ಜನ ಗುಂಪಿದ್ದಾಗ, ಹತ್ತು ಜನ ಫ್ರೆಂಡ್ಸ್ ಇದ್ದಾಗ ಒಬ್ಬ ಹೊಸಬ ಬಂದರೆ ಸೈಡಿಗೆ ತಳ್ತೀವಿ ನಾವು. ಹಂಗೆ ಇದು ಎಷ್ಟು ಬಲವಾದ ಕ್ಷೇತ್ರ, ಎಷ್ಟು ಎಷ್ಟು ಪವರ್ಫುಲ್ ಕ್ಷೇತ್ರ ಅಂತ ಪಾಪ ಹೊಸಬರು ಸಿನಿಮಾ ಮಾಡಿದಾಗ ಒಳ್ಳೆ ಸಿನಿಮಾಗಳನ್ನ ತಳ್ಳಿಬಿಡ್ತಾರೆ. ಆದರೂ ಒಳ್ಳೆಯ ಹೆಸರು ಮಾಡಿ ಇವತ್ತಿಗೂ ಹೈದರಾಬಾದಲ್ಲಿ ಹೆಸರಿದೆ, ತುಂಬ ಒಳ್ಳೆ ಸಿನಿಮಾ ಅಂತ. I think time ನೋಡ್ಕೊಂಡು ರೀ ರಿಲೀಸ್ ಮಾಡಿದ್ರೆ ತೆಲುಗುಲು ಸೂಪರ್ ಹಿಟ್ ಆಗುತ್ತೆ ಇದು.
ನಿಜ ಸರ್, ಒಂದಷ್ಟು ಜನ ಕೇಳ್ತಾ ಇದ್ದಾರೆ.
ಅಲ್ಲ ಅಲ್ವಾ, ಆಗತ್ತೆ ಇದು. ಸೊ ಆ ಇದರಲ್ಲಿ ನಮಗೆ ಇಲ್ಲಿ ಕನ್ನಡದಲ್ಲಿ ಅದೇ ಥರದ ಒಂದು ಒಳ್ಳೆಯ ಅವಕಾಶ ಬಂದು ಈ ಸಿನಿಮಾ ಬಂದಾಗ್ಲಿಂದಲೂ ಚೆನ್ನಾಗಿ ಮೇಲಕ್ಕೆ ಎತ್ಕೊಂಡು ಹೋಗ್ಲಿ ಅನ್ನೋ ಆಸೆ ನನಗದು. ನಿಮ್ಗೆ ಯಾಕೆ ಸಿನಿಮಾ ನೋಡಬೇಕು ಅನ್ಸುತ್ತೆ? ನೀವೊಂದು ಹೆಣ್ಮಗುವಾಗಿ ಯಾಕೆ ಹೇಳ್ತೀರಾ ನೀವು?
ಸರ್, ಒಂದು <clears throat> Divya ಅನ್ನೋ ಕ್ಯಾರೆಕ್ಟ್ರು, ನಾರಾಯಣ್ ರೆಡ್ಡಿ ಅನ್ನೋ ಕ್ಯಾರೆಕ್ಟ್ರು, ಎಲ್ಲರೂ ಸಿನಿಮಾ ಆಗೋದ್ಮೇಲೆ ಅವ್ರ ಮನೆಗೆ ತಗೊಂಡು ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂತ ಲೈಕ್ ಇಂಥ ಹುಡುಗಿ ಇಂಥ ಹುಡುಗ ಇಷ್ಟು ಲವ್, ಒಂದು ಪ್ಯೂರ್ ಲವ್ ಮಾಡಿದ್ದಾರೆ. ಸೊ ಅದನ್ನ ಎಲ್ಲರೂ ನಿಜವಾಗ್ಲೂ ತಗೊಂಡೋಗ್ತಾರೆ. ನೀವೇ ಮೂವಿ ನೋಡಿದ್ಮೇಲೆ ನಾಲ್ಕು ದಿನ ಆದ್ರೂ, ಇವಾಗ ನಮ್ಗೆ ಟ್ವೆಂಟಿ ಡೇಸ್ ಆದ್ರೂ ಇಷ್ಟು ನೆನಪಿಟ್ಕೊಂಡು ಮಾತಾಡ್ತಿದ್ದೀರಲ್ಲ ಸರ್, ಆ ನೆನಪು ಎಲ್ಲರಿಗೂ ಇರುತ್ತೆ ನೋಡಿರೋರ್ಗೆಲ್ಲರೂ.
ಹ್ಞೂ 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 ಹ್ಞೂ
ಅಷ್ಟು ಎಲ್ಲ ಪ್ರೀತಿ ಮಾಡಿರೋರ್ಗಾಗ್ಲಿ, ಪ್ರೀತಿಯಲ್ಲಿ ಸೋತೋಗಿರೋರ್ಗಾಗ್ಲಿ ಎಲ್ಲರಿಗೂ ಕನೆಕ್ಟ್ ಆಗುತ್ತೆ ಸರ್. ಒಂದು ಒಳ್ಳೆ ಕ್ಯಾರೆಕ್ಟರ್ಸ್.
ಹ್ಞೂ ನೀವು ನನಗೆ ಗೊತ್ತಿರಂಗೆ ನಿಮ್ಮ ನೀವೇನು ಕ್ಯಾರೆಕ್ಟರ್ ಮಾಡಿದಿರಲ್ಲಪ್ಪ,
ಹೌದು ಸರ್, ದಿವ್ಯಾ
ದಿವ್ಯಾ ಕ್ಯಾರೆಕ್ಟರ್ ಏನು ಮಾಡಿದ್ದೀರಾ ಅಂದರೆ ನೀವು ಒಂದೇನು ರೆಪ್ರೆಸೆಂಟ್ ಮಾಡಿದ್ದೀರಾ ಆ ಒಂದು ಮಿಡ್ಲ್ ಕ್ಲಾಸ್ ಹುಡುಗಿ, ನೀವಿಬ್ಬರು ಮಾತಾಡುವಾಗ, ತಂದೆ ಮಗಳು ಮಾತಾಡುವಾಗ ಆ ಥರ ಸಬ್ಜೆಕ್ಟ್ಸ್ಗಳು ನೀವಿನ್ನೂ ನೂರು ಮಾಡಿ ಕೆಡಲ್ಲ,
ಹುಡುಗಿ. Thank you sir. ಹೌದು ಸರ್,
ಆ ಥರದ್ದೇ ಮಾಡಿ, ಆ ಥರದ್ದೇ ಮಾಡಿ ನೀವು ಖಂಡಿತವಾಗ್ಲೂ.
ಖಂಡಿತ ಸರ್.
ಅಂದರೆ ಯಾವತ್ತೂ ನನಗೆ ಯಾರೊಬ್ಬರದ್ದು ಹಿರಿಯರು ಹೇಳಿದ್ದು, ಬಿರಿಯಾನಿ ಅಳಿಸೋಗುತ್ತಂತೆ, ಉಪ್ಪಿನಕಾಯಿ ಕೆಟ್ಟೋಗಲ್ವಂತೆ, ತುಂಬ ರುಚಿ ಅಂತೆ ಅದು. ಕರೆಕ್ಟ್, ಹೌದೌದು.
ಊಟ ಕಂಪ್ಲೀಟ್ ಆಗೋದು ಉಪ್ಪಿನಕಾಯಿ ಇದ್ರೇನೆ.
ಆ ಥರ ನೀವು ಮಾಡಿರೋ ಕ್ಯಾರೆಕ್ಟರ್ ನನಗೆ ಆನೆಸ್ಟ್ ಫೀಲ್ ಆಯಿತು. ಒಂದು ಕಂಪ್ಲೀಟ್ ಒಂದು ಇಲ್ಲೇನು ಮಾಡ್ತಾರೆ, ಪಾತ್ರಕ್ಕೆ ಹೋಲ್ದೇ ಇದ್ದರೂ ತೊಗೊಂಬಂದು ಬಲವಂತವಾಗಿ ನಿಲ್ಲಿಸಿ ಆ್ಯಕ್ಟ್ ಮಾಡ್ತಿರ್ತಾರೆ ಪಾಪ. ನಮ್ಮ ಗಾಂಧಿನಗರದ ಕ್ಯಾಲ್ಕುಲೇಷನ್ ಹಂಗಲ್ಲ, ಬಟ್ ನೀವು ಪಾತ್ರಕ್ಕೆ ಹಂಗೆ ಬಂದ್ಬಿಡ, ಹಂಗೆ ಎದ್ದು ಬಂದುಬಿಟ್ಟಿದ್ದೀರ, ವಾವ್ ನಾನು ಈ ಪಾತ್ರ ಮಾಡ್ತೀನಿ ಅಂತ.
Made for that.
ಹೌದೌದು, ನನಗೆ ಸ್ಪೆಷಲಿ ಇವರಿಬ್ಬರು ನೀವು ಬರೋಕ್ಕಿಂತ ಮುಂಚೆ ಬಸ್ ಸ್ಟಾಪಲ್ಲಿ ಮಾತಾಡಿ ಹಂಗೆ ನೀವು ಬಂದು ನಿಂತಾಗ ಹಂಗೆ ಚೇಂಜ್ ಆಗಿ ತಿರ್ಗಾ ಆ ಕಡೆ ಬಂದು ನೀವಿಬ್ಬರೇ ಹೋಗಿ ಮಾತಾಡ್ತೀರ ಗೊತ್ತಾ, ಅವಾಗೆಲ್ಲ ಸಿನಿಮಾ ನೋಡ್ಬಿಟ್ಟು ಮಾತಾಡ್ತೀನಿ ನಾನು.
ಹೌದು ಸರ್.
ನನ್ನ ಕಣ್ಣಲ್ಲಿ ನೀರು ಕಿತ್ಕೊಂಬಂತು, ತುತ್ತೇರಿಕೆ ಏನಯ್ಯ ಇದು ಜೀವನ ಇದು ಅಂತ.
ಇದೊಂದಾಯ್ತು. ನೀನು ಹೇಳಪ್ಪ, ಯಾಕೆ ಸಿನಿಮಾ ನೋಡ್ಬೇಕು? ಚಿಕ್ಕ ಪುಟ್ಟದಾಗ ಹೇಳು ಪಟ್ ಅಂತ.
ಸರ್, ನಾನು ಎರಡು ರೀಸನ್ಸ್ ಕೊಡ್ತೇನೆ.
ಹೇಳಪ್ಪ.
ಒಂದು, ಜನರು, ನಾನು ಎಲ್ಲ ಪ್ರೇಕ್ಷಕರು ಏನಂತ ಹೇಳಿದ್ರೆ, ಒಂದು ಆ ಪರ್ಸ್ಪೆಕ್ಟಿವ್ಲಿ ಪ್ರೀತಿಸಿದಂಥ ಪ್ರತಿಯೊಬ್ಬರು, ಪ್ರೀತಿ ಮಾಡ್ತಿರೋಂಥ ಪ್ರತಿಯೊಬ್ಬರು, ಪ್ರೀತಿಲಿ ಗೆದ್ದಿರೋರು, ಪ್ರೀತಿಲಿ ಸೋತಿರೋರು, ಹಾಗೇನೆ ಒಂದು ಫ್ಯಾಮಿಲಿ, ಒಂದು ಒಂದು ಕುಟುಂಬದಲ್ಲಿ ಮಕ್ಕಳು ಮಕ್ಕಳು ಅಂದರೆ ಯಾರಾದ್ರೂ ಪ್ರೀತಿ ಮಾಡಿದಾಗ ಅವ್ರು ಏನಾದರೂ ಆಗಿರ್ಬೋದು, ಇಲ್ಲ ಅವ್ರು ಸಪೋರ್ಟ್ ಮಾಡೋಂಥವ್ರು, ಸಪೋರ್ಟ್ ಮಾಡದೇ ಇರೋರು, ಎಲ್ಲರೂ ನೋಡಬೇಕಾಗಿರೋ ಚಿತ್ರ, ಒಂದು ಇಂಪಾರ್ಟೆಂಟ್ ಫಿಲ್ಮ್ ಇದು.
ಹ್ಞೂ ಆಮೇಲೆ ಆ ಇನ್ನೊಂದೇನೆಂದರೆ ಆ್ಯಕ್ಚುಲಿ ಇದು ಸುಮಾರು ಜನಕ್ಕೆ ಗೊತ್ತಿಲ್ಲರೋ, ನೀವು ಹೇಳಿಲ್ಲ, ರಿಯಲ್ ಆಗಿ ನಡೆದಿರೋ ಸ್ಟೋರಿನೇ ಅದನ್ನು ಒಂಚೂರು ಟ್ರಾನ್ಸ್ಫರ್ ಮಾಡಿದ್ದೀರಾ, ರೈಟ್?
ಹಾ, ಎಕ್ಸಾಕ್ಟ್ಲಿ ಸರ್, ಇದು ಒಂದು ನೈಜ
ಒಪ್ಕೋತೀರಾ?
ನೈ
ಘಟನೆ ಆಧಾರಿತ ಚಿತ್ರ
ನೈಜ ಘಟನೆ ಇದು. ಆ ಕಡೆ ಒಂದು ಭಾಗದಲ್ಲಿ ಹಿಂಗೆ ಒಂದು ಹೆಣ್ಮಗು ಪ್ರೀತಿ ಮಾಡಿ ತಂದೆ ಮಾತು ಕೇಳದೆ ಇದಕ್ಕೆ ತಂದೆ ಮಗಳನ್ನ ಏನು ಮಾಡ್ದ ಅನ್ನೋದೇ ಪ್ರಶ್ನೆ ಈ ಸಿನಿಮಾಲಿ.
ಸಿನಿಮಾ. ಹಾ, ಸಿನಿ ಪ್ರೇಕ್ಷಕರಿಗೆ ಒಂದು ಇನ್ನೊಂದು ರೀಸನ್ ಕೊಡ್ತೀನಿ ಸರ್.
ಹಾಂ.
ಅಂದ್ರೆ ಸ್ವಲ್ಪ ಫಿಲ್ಮ್ ಅಲ್ಲಿ ಇಂಡಸ್ಟ್ರಿಯಲ್ಲಿರೋರು.
ಆಮೇಲೆ ಇನ್ನೇನಾಗತ್ತೆ ಇಲ್ಲಿ, ಲೈಕ್ ಇವತ್ತಿನ ಟ್ರೆಂಡ್ ಆಫ್ ಲವ್ವಲ್ಲಿ ಎಲ್ಲ ಫೋನ್ ಲವ್ಸು.
ಹೌದು.
ಫಿಸಿಕಲಿ ಯಾರು ಒಬ್ರನ್ನೊಬ್ಬರು ಹೋಗಿ ಮಾತಾಡೋದೇ ಇಲ್ಲ ಪಾಪ.
ಹ್ಮ್
ಎಲ್ಲ ಫೋನು, ಟೆಲಿಗ್ರಾಮು, ಇನ್ಸ್ಟಾಗ್ರಾಮು, ಇನ್ಯಾವುದನ್ನ ಗ್ರಾಮು, ಆ ಗ್ರಾಮು, ಈ ಗ್ರಾಮು, ಸೋಷಿಯಲ್ ಮೀಡಿಯಲ್ಲಿ.
ಸೋಷಿಯಲ್ ಮೀಡಿಯಾ
ಫೋನಲ್ಲಿ ಕನೆಕ್ಟ್ ಆಗಿರುತ್ತೆ ಹೊರತು ಪರ್ಸ್ನಲಿ ಕನೆಕ್ಟ್ ಆಗಿರಲ್ಲ.
ಹಾಂ, ಮೈಂಡಲ್ಲಿ ಕನೆಕ್ಟ್ ಆಗಿರಲ್ಲ, ಫಿಸಿಕಲಿ ನೋಡಿರಲ್ಲ.
ಕನೆಕ್ಟ್ ಆಗಿರುತ್ತೆ.
ಅದೆಲ್ಲ ಬಿಟ್ಟು ಫಿಸಿಕಲಿ ಲವ್ ಅಂತ ನಿಂತರೆ ಏನಾಗತ್ತೆ ಅನ್ನೋದೇ ಈ ಸಿನಿಮಾ
ಹೌದು ಸರ್, ನಿಜ.
ಕರೆಕ್ಟ್,
ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಈಗ ಫೋನಲ್ಲಿ ಸಾವಿರ ಭಾವನೆಗಳು ಹೇಳ್ಬೋದು ನಾವು, ಗೊತ್ತಾಗಲ್ಲ.
ಅದನ್ನ ಡೈರೆಕ್ಟಾಗಿ ಹೇಳಕ್ಕಾಗೋದಿಲ್ಲ.
ಮನುಷ್ಯ ಮನುಷ್ಯನ ಮುಂದೆ ನಿಂತಾಗ ಒಂದು ಏನೋ ಒಂದು ಸ್ಪಾರ್ಕ್ ಆಗ್ತಾ ಇರತ್ತೆ ಒಬ್ರಿಗೊಬ್ರು.
ವ್ಯಕ್ತಪಡಿಸೋಕ್ಕಾಗದೇ ಇರೋದು ಅಲ್ಲಿ.
ಹೌದು
ಅಲ್ಲಿ ಅವನು ಅವನಲ್ಲಿರೋ ಎಲ್ಲ, ಆಕೆ ಮತ್ತು ಅವನಲ್ಲಿರುವಂಥ ಎಲ್ಲ ವಿಷಯಗಳು ಹೊರಗಡೆ ಬರುತ್ತೆ. ಅವ್ ಅವಳಲ್ಲಿರೋ ಒಳ್ಳೆತನ, ಅವಳಲ್ಲಿರೋ ಕ್ರೂರತನ, ಅವಳಲ್ಲಿರೋ ಇನ್ನೊಂದು, ಇವನಲ್ಲಿರೋ ಒಳ್ಳೆತನ, ಕೆಟ್ಟತನ, ಇವನೆಷ್ಟು ರಾಕ್ಷಸ,
ಹ್ಮ್ ರೂಟ್ ಮಾಡ್ತಾರೆ.
ಇವನೆಷ್ಟು ಕ್ರೂರಿ, ಎಲ್ಲೂ ಹೊರಗಡೆ ಬರೋದೇ ಒಬ್ರಿಗೊಬ್ರು ಫಿಸಿಕಲಿ ಹಿಂಗೆ ನಿಂತಾಗ.
ಹ್ಮ್
ಆ ಒಂದು ಬ್ಯೂಟಿಫುಲ್ ಎಂಡ್ ಇದೆ ಗೊತ್ತಾ, ಆ ಡೈಮೆನ್ಷನ್ಸ್ ಆಫ್ ಲವ್ ಎಲ್ಲ ಓಪನ್ ಮಾಡ್ತಿರಲ್ಲ, ಅದಕ್ಕೆ ಖಂಡಿತವಾಗ್ಲೂ ನಾನು ಸಿನಿಮಾ ನೋಡಬೇಕು ಅಂತ ಹೇಳ್ತೀನಿ.
ನಿಜ.
ನಾರಾಯಣ ರೆಡ್ಡಿ ಅನ್ನೋ ಕ್ಯಾರೆಕ್ಟರ್ನ ರೂಟ್ ಮಾಡ್ತಾರೆ ರೂಟ್ ಮಾಡ್ತಾರೆ ದಿವ್ಯಾ ಅನ್ನೋ ಕ್ಯಾರೆಕ್ಟರ್ನ ರೂಟ್ ಮಾಡ್ತಾರೆ.
ಹಂಡ್ರೆಡ್ ಪರ್ಸೆಂಟ್ hundred percent
And especially one one special thing about the screenplay ಅಂತ ಹೇಳಿದ್ರೆ ಸರ್, ಈ ಥರದ್ದು ಈ ಥರದ್ದೊಂದು ಪ್ರಯತ್ನ ಯಾರೂ ಮಾಡಿಲ್ಲ ಸರ್ ಇಲ್ಲಿವರೆಗೂ.
ಹೌದು.
ಅಂದರೆ ನಾನು ಆ, ಏನೋ ಸಿನಿ ಪ್ರಿಯರ್ಗೆ ಆಗ್ಬೋದು, ಇಲ್ಲ ಫಿಲ್ಮ್ ಫ್ರೆಟರ್ನಿಟಿಗೆ ಹೇಳ್ತಿರೋದು ಏನಂತ ಹೇಳಿದ್ರೆ, ಆ, ಈ- ಈ- ಆ ಯಾವುದೇ ಒಂದು ಕಥೆ, ಪ್ರೇಮ ಕಥೆ, ಪ್ರೀತಿ ತೋರಿಸುವಂಥ ಕಥೆಗಳು ಎಲ್ಲ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ಏನಿರುತ್ತೆ, ಹುಡುಗಿ ಕಡೆ ಆ, ಮನೆ ಮನೇಲಿಲ್ಲ, ಹುಡುಗನ ಕಡೆ ಮನೇಲಿಲ್ಲ, ಹುಡುಗಿ ಕಡೆ ಏನು ನಡೀತಿದೆ, ಹುಡುಗನ ಕಡೆ ಏನು ನಡೀತಿದೆ ಎಲ್ಲರೂ ತೋರಿಸ್ತಾರೆ. ಬಟ್ ಇದರಲ್ಲಿ ಒಂದು ಏನೋ ಒಂದು ಚಾಲೆಂಜಿಂಗ್ ಟಾಸ್ಕ್ ಬರವಣಿಗೆಯಲ್ಲಿ ಆಗ್ಬೋದು, ಇಲ್ಲ ಏನೋ ಡೈರೆಕ್ಷನಲ್ಲಿ ಆಗ್ಬೋದು. ಏನಂತ ಹೇಳಿದ್ರೆ, ಒಂದ್ ಕಡೆ complete door shut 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 ಆಗಿರುತ್ತೆ. ಅಂದ್ರೆ ಹುಡುಗಿ ಕಡೆ ಏನ್ ನಡೀತಿರೋದು ಅನ್ನೋದು ಗೊತ್ತೇ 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 ಆಗತ್ತೆ, ತೋರ್ಸೋದೇ ಇಲ್ಲ. ಓನ್ಲಿ ಹುಡುಗನ ಪಾತ್ರ ಏನು, ಅವನ್ ಅವನೊಂದು ಏನೋ ಆ, ಪ್ರಯತ್ನಗಳೇನು, ಅವನ ಫ್ಯಾಮಿಲಿ ಅವನಿಗೆ ಸಪೋರ್ಟ್ ಮಾಡ್ತಾರೆ, ಇದಂತ ತೋರಿಸ್ತಾ ಹೋಗಿ. ಅಂಡ್ And like the biggest ಏನೋ ಟಫೆಸ್ಟ್ ಟಾಸ್ಕ್ ಏನಂತ ಹೇಳಿದ್ರೆ, ಇಬ್ರು ಮಾತಾಡ್ದ ಮಾತಾಡ್ತಿದ್ದಾರೆ ಅಂತ ಎರಡು ಕಡೆ ತೋರಿಸ್ಬಿಟ್ರೆ it's easy to write, ಈಸಿಯಾಗಿ ಬರೆದು ಬಿಡ್ಬೋದು, ಆ, ಇಲ್ಲ ಗಲಾಟೆ ಆಗ್ಬೋದು ಇನ್ನೊಂದು. ಆ ಥರದ್ದು ಏನಿಲ್ಲ. ಆ ಥರದ್ದು ಏನಿಲ್ದಿರ ಒಂದು ಕೊನೆವರೆಗೂ ಇಂಟ್ರೆಸ್ಟಿಂಗ್ ಆಗಿ ತಗೊಂಡು ಹೋಗೋದು ತುಂಬಾ ವೆರಿ ವೆರಿ ಡಿಫಿಕಲ್ಟ್ ಟಾಸ್ಕ್. ಆ ಒಂದು ವಿಷಯದಲ್ಲಿ ಡೈರೆಕ್ಟರ್ ಮತ್ತೆ ಬರವಣಿಗೆ ಮಾಡೋರು ಅವನೇ ಆಗಿರೋದ್ರಿಂದ ಅವ್ನು ಗೆದ್ದುಬಿಟ್ಟಿದ್ದಾನೆ. ಅಂಡ್ ಈ ತೋರಿಸ್ದಿರ ಶಟ್ ಆಗಿರೋ ಒಂದು ಡೋರ್ನ ಓಪನ್ ಮಾಡಿದಾಗ it it will hit very hard. ಅದು ಒಂದು ಹೊಸ ಪ್ರಯತ್ನ, ಅದಕ್ಕೋಸ್ಕರ ಅದನ್ನು ನೋಡಬೇಕು. ಫಿಲ್ಮ್ ಫೆಟರ್ನಿಟಿ ಆಗಿರ್ಬೋದು, ಸಿನಿ ಪ್ರಿಯರಾಗಿರ್ಬೋದು ಅಂತ ಹೇಳ್ತೀನಿ.
ಎಸ್, ಎಲ್ಲಾನು ಮೀರಿ ನಾನೊಂದು ಹೇಳ್ತೀನಿ, ಮನುಷ್ಯತ್ವ, ಮನುಷ್ಯ ಪ್ರೀತಿ ಅಂತಿದ್ರೆ ಅವನೇನೆಲ್ಲ ಅವತಾರ ಮಾಡ್ತಾನೆ ಅನ್ನೋದಕ್ಕೆ ಈ ಲವ್‌ರೆಡ್ಡಿ ನೋಡಿ ಇಂಥವ್ರಿಂದ. ಆಮೇಲೆ ಈಗ ನಾನು ಅದೇ ಮಾತಾಡಿದೆ, ಈಗ ಈಗ ಎಂಬತ್ತು ಜನಕ್ಕೆ ಸಿನಿಮಾ ತೋರಿಸ್ಬೇಕು ಅಂತ ಇಡೀ ತಂಡ ನಿರ್ಧಾರ ಮಾಡಿದ್ದಾರೆ. ಅದರಲ್ಲಿ ನಲ್ವತ್ತು ನಲವತ್ತು ಆ್ಯಕ್ಟಿವ್ ಆಗಿರೋ ಲವರ್ಸು, ನಲವತ್ತು ಫೇಲ್ಯೂರ್ ಲವರ್ಸು. ಸೊ ಎಂಬತ್ತು ಜನ ಆಯ್ತು ಅಲ್ಲಿಗೆ. ಅದರಲ್ಲಿ ಒಂದು ಜೋಡಿ ಇಲ್ಲಿದೆ.
ಜೋಡಿ ಇಲ್ಲ, ಸಿಂಗಲ್ ಇದೆ.
ಸೊ ಹಂಗಾಗಿ ನಲವತ್ತು ಪೇರ್ಸ್ ಆಫ್ ಲವ್ ಮಾಡ್ತಿರೋರು, ನಲವತ್ತು ಜನ ಲವ್ ಬಿಟ್ಟಿರೋರು. ನಿಮಗೆ ನೋಡೋಕ್ಕೆ ಶಕ್ತಿ ಇದೆ, ಅಳೋದಿಲ್ಲ ಅನ್ನೋದೇ ಆದರೆ ನಿಮಗೆ ಆ ತಾಕತ್ತಿದೆ. ನೀವೇನೇ ಮಾಡಿದ್ರು ನಾವು ಒಂದು ತೊಟ್ಟು ಕಣ್ಣಲ್ಲಿ ನೀರು ಹಾಕಲ್ಲ ಅನ್ನಂಗಿದ್ರೆ ದಯಮಾಡಿ ಬಂದು ಸಿನಿಮಾ ನೋಡ್ಬೋದು. ಅದನ್ನು ಆದಷ್ಟು ಜಲ್ದಿ ಅನೌನ್ಸ್ ಮಾಡ್ತೀವಿ, ಯಾವತ್ತು ಯಾವ ಡೇಟು ಅಂತ. ನಿಮಗೆ ಫ್ರೀಯಾಗಿ ಈ ಸಿನಿಮಾನ ತೋರಿಸ್ತಾ ಇರೋದು, ಸಿನಿಮಾ ಬಂದು ಫ್ರೀಯಾಗಿ ನೋಡಿ ಅಂತ ಬೇರೆಯವ್ರು ಮಾಡ್ತಾರಲ್ಲ ಆ ಗಿಮಿಕಲ್ಲ, ಏನು ಅಂತ ಗೊತ್ತಾಗಲಿ ಅನ್ನೋ ಒಂದು ಆಸೆಗೆ ನೀವು ನೋಡಿ. ನಾನು ನಿಮ್ಮ ಜೊತೆ ಆಮೇಲೆ ಬಂದು ಭೇಟಿಯಾಗಿ ನಿಮ್ಮ ಹತ್ರ ಮಾತಾಡ್ತೀನಿ ನಾನು. Thank you very much.
Super super.
T V twelve Kannada, ಇದು ಕನ್ನಡಿಗರ ಧ್ವನಿ.